ಹದಿನೇಳನೇ ಪ್ರಶ್ನೆ, ಸಮಾನಾಂತರ ಶ್ರೇಣಿ ಮೂರು ಎಂಟು ಹದಿಮೂರು ಇನ್ನೂರ ಡಾಟ್ ಡಾಟ್ ಇನ್ನೂರ ಐವತ್ಮೂರು, ಇದು ಒಂದು ಶ್ರೇಣಿ. ಇದರ ಕೊನೆಯಿಂದ ಆರಂಭಿಸಿ ಇಪ್ಪತ್ತನೇ ಪದ ಕಂಡುಹಿಡಿಯಿರಿ. ಎಷ್ಟನೇ ಪದ ಕಂಡುಹಿಡಿಬೇಕು? ಇಪ್ಪತ್ತನೇ ಪದ ಕಂಡುಹಿಡಿಯಿರಿ, ಪದ ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಓಕೆ, ಈಗ ನಾವು ಇದೇ ತರ ಬರ್ಕೊಂಡ್ವಿ ಅಂದ್ರೆ ಸಮಾನಾಂತರ ಶ್ರೇಣಿ. ಈಗ ಏನ್ ಕೊಟ್ಟಿದ್ದಾರೆ ಅವರು? ಮೂರು ಎಂಟು ಹದಿಮೂರು ಡಾಟ್ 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 ಇನ್ನೂರ ಐವತ್ಮೂರು ಇವರು ಶ್ರೇಣಿ ಕೊಟ್ಟಿದ್ದಾರೆ. ಓಕೆ, ಸೊ ನಾವು ಇದೇ ತರ ತಗೊಂಡ್ವಿ ಅಂದ್ರೆ ನಾವು ಅಂದ್ರೆ ಅವ್ರು ಏನ್ ಹೇಳಿದಾರ, ಹಿನ್ ಕೊನೆಯಿಂದ ಆರಂಭಿಸಿ ಅಂದ್ರೆ ಇನ್ನೂರ ಐವತ್ಮೂರಿಂದ ಹಿಂದಕ್ಕೆ ಬರ್ತಾ ಇಪ್ಪತ್ತನೇ ಪದ ಕಂಡುಹಿಡಿಬೇಕು. ಈಗ ನಾವು ಇಲ್ಲಿಂದ ಲೆಕ್ಕ ಹಾಕೊಂತ ಬಂದ್ವಿ ಏನಾಗುತ್ತೆ ಅಂದ್ರೆ ಲೆಕ್ಕ ಹಾಕುವಾಗ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ಲೆಕ್ಕ ತಪ್ಪಾಗೋ ಚಾನ್ಸಸ್ ಇರ್ಬೋದು. ಅದಕ್ಕೆ ನಾವೇನ್ ಮಾಡ್ಕೋಬೇಕು, ಶ್ರೇಣಿಯನ್ನು ಉಲ್ಟಾ ಬರ್ಕೋಬೇಕು. ಅಂದ್ರೆ ಫಸ್ಟ್ ಇದು ಫಸ್ಟ್ ಡಿ ಕಂಡುಹಿಡ್ಕೋಬೇಕು. ಡಿ ಕಂಡುಹಿಡ್ಕೊಂಡ್ರೆ ನಮಗೆ ಇದು ಸಿಗುತ್ತೆ. ಎಷ್ಟೆಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಫಸ್ಟ್ ಡಿ ಕಂಡುಹಿಡ್ಕೊಳ್ಳೋಣ. ಸೊ ಡಿ ಏನಂತ ಇದೆ, ಡಿ ಅಷ್ಟೇ ಕಂಡುಹಿಡ್ಕೊಳ್ಳೋಣ. D is equal to A two minus A one. ಇದು ಎ ಒನ್, ಇದು ಎ ಟು, ಇದು ಎ ತ್ರೀ, ಇದು A N. Okay, A two ಅಂದ್ರೆ eight minus three. Okay, so ಎಷ್ಟು ಉಳಿತದೆ? ಎಂಟರಾಗ ಮೂರು ಹೋದ್ರೆ ಎಷ್ಟು ಉಳಿತು? ಐದು. ನಮಗೆ ಐದು ಸಿಕ್ತು. ಅಂದ್ರೆ ಇದು ಡಿಫ್ರೆನ್ಸ್ ಎಷ್ಟಿದೆ? ಐದಿದೆ. ಇಲ್ಲಿಂದ ಇದಕ್ಕೆ ಐದು ಕೂಡಿಸ್ತಾರೆ, ಇದಕ್ಕೆ ಐದು ಕೂಡಿಸ್ತಾರೆ, ಇದಕ್ಕೆ ಐದು ಕೂಡಿಸ್ಕೊಂತ ಇಲ್ಲಿ ಬರ್ತಾರೆ. ಇದರಿಂದ ನೆಕ್ಸ್ಟ್ ಹಿಂದಿನ ಪದ ಬೇಕು ಅಂದ್ರೆ ನಾವು ಮೈನಸ್ ಐದನ್ನ ಕಳಿಬೇಕು, ಅಂದ್ರೆ ಐದನ್ನ ಕಳಿಬೇಕು. ಅರ್ಥ ಆಗೈತಾ? ಮೈನಸ್ ಇದ್ರಾಗ ಐದು ಮಾಡಿದ್ರೆ ನಮ್ಗೆ ಹಿಂದಿನ ಪದ ಸಿಗುತ್ತೆ ನಮಗೆ. ಅರ್ಥ ಆಗೈತಾ? ಸೊ ನಾವು ಹಿಂಗೆ ಬರ್ಕೊಂಡ್ರೆ ಲೆಕ್ಕ ಮಾಡ್ಬೋದು, ಕರೆಕ್ಟಾಗಿ ಮಾಡ್ಬೋದು. ಬಟ್ ಇದಕ್ಕಿಂತ ಈಸಿ, ಮಿಸ್ಟೇಕ್ ಆಗ್ಲಿಲ್ಲ ಹಂಡ್ರೆಡ್ ಪರ್ಸೆಂಟ್ ಕೂಡ ನಾವೇನು ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು ಅಂತೇಳಿ ತೋರಿಸ್ತಿದ್ದೀನಿ ಅಷ್ಟೇ. ಮತ್ತು ಇಲ್ಲಿಂದ ಲೆಕ್ಕ ಹಾಕೊಂತ ಬರೋ ಮುಂದೆ ಇಪ್ಪತ್ತನೇ ಪದ ಕೌಂಟ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂದ್ರೆ ಲೆಕ್ಕ ತಪ್ಪಾಗುತ್ತೆ, ಅದಕ್ಕೋಸ್ಕರ. ಓಕೆ, ಸೊ ಈಗ ನೆಕ್ಸ್ಟ್ ಏನು ಮಾಡ್ಬೇಕು, ಈಗ ಡಿ ಎಸ್ ಇದನ್ನು ಬರ್ಕೊಂಡ್ರೆ ಡಿ ಕಂಡಿಡ್ಕೊಂಡ್ವಿ. ಈಗ ಇದನ್ನ ಉಲ್ಟಾ ಬರ್ಕೋಬೇಕು. ಉಲ್ಟಾ ಅಂದ್ರೆ ಫಸ್ಟ್ ಮೊದಲನೇ ಪದ ಇನ್ನೂರ ಐವತ್ಮೂರು ತಗೋಬೇಕು. ಓಕೆ, ಹಂಗಾದ್ರೆ ಇನ್ನೂರ ಐವತ್ತ ಮೂರು ಇದು ಮೊದಲನೇ ಪದ ಆಗುತ್ತೆ, ಅಂದ್ರೆ ಎ ಒನ್ ಆಗುತ್ತೆ. ಓಕೆ, ಸೊ ಇದಕ್ಕೆ ಎಷ್ಟು ಕಳಿಬೇಕು? ಮೈನಸ್ ಐದನ್ನ ಕಳಿಬೇಕು. ಅಂದ್ರೆ ಇನ್ನೂರ ಐವತ್ತ್ ಮೂರಲ್ಲಿ ಐದನ್ನ ಕಳೀರಿ. ಓಕೆ, ಹದಿಮೂರು ಆಗುತ್ತೆ. ಹದಿಮೂರಲ್ಲಿ ಐದು ಹೋದ್ರೆ ಇನ್ನೆಷ್ಟು ಉಳಿತೈತಿ? ಎಂಟು ಉಳಿತೈತಿ. ಇಲ್ಲಿಂದ ಬಾರೋ ಕೊಟ್ಟಿರ್ತೀವಿ, ಸಾಲ ಕೈಲ ಕೊಟ್ಟಿರ್ತೀವಿ. ಇಲ್ಲಿ ಐದರಲ್ಲಿ ನಾಲ್ಕು ಉಳಿತೈತಿ ಅಷ್ಟೇ, ಒಂದು ಹೋಗಿರ್ತೈತಲ್ಲ ನಾಲ್ಕು ಉಳಿತೈತಿ. ಇನ್ನೂರ ನಲವತ್ತ ಎಂಟು. ಓಕೆ, ಡಾಟ್ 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 ಲಾಸ್ಟಿಗೆ ಏನು ಉಳಿತೈತಿ? ಹದಿಮೂರು. ನೆಕ್ಸ್ಟ್ ಬರ್ತಾ ಬರ್ತಾ ಹದಿಮೂರು ಎಂಟು ಮೂರು, ಇದನ್ನ ಕೊನೆಯ ಪದ ತಗೊಂತೀವಿ. ಓಕೆ, ಈಗ ನೋಡಪ್ಪ, ಇದು ಎ ಒನ್ ಆಯ್ತು, ಇದು ಎ ಟು ಆಯ್ತು, ಅಪ್ ಟು ಇದೇನಾಯ್ತು, ಇದು ಎ ಎನ್ ಆಯ್ತು. ಓಕೆ, ಸೊ ಈಗ ಫಸ್ಟ್ ಮೊದಲನೇ ಪದ ಏನು? ಮೊದಲನೇ ಪದ ಎ is equal to ಇನ್ನೂರ ಐವತ್ಮೂರು ತಗೊಳ್ರಿ.
ಡಿ ಕಂಡುಹಿಡ್ಕೊಳ್ರಿ ಇನ್ನೊಂದ್ಸಲ, ಯಾಕಂದ್ರೆ A two minus A one, A two ಅಂದ್ರೆ ಇನ್ನೂರ ನಲವತ್ತೆಂಟು ಮೈನಸ್ ಇನ್ನೂರ ಐವತ್ಮೂರು. ಓಕೆ, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಇನ್ನೂರ ಐವತ್ಮೂರು ದೊಡ್ಡದಿದೆ, ಸೊ ಇಲ್ಲಿ ಸಾರಿ ಇನ್ನೂರ ಐವತ್ಮೂರು ಇಲ್ಲಿ ದೊಡ್ಡದಿದೆ, ಅದ್ರ ಚಿಹ್ನೆ ಏನಾಗುತ್ತೆ? ಮೈನಸ್ಸೇ ಆಗುತ್ತೆ, ದೊಡ್ಡ ಸಂಖ್ಯೆ, ಹಾಗಾಗಿ ಇದು ಪ್ಲಸ್ ಇರುತ್ತೆ. ಇನ್ನೂರ ಐವತ್ಮೂರಲ್ಲಿ ಇನ್ನೂರ ನಲವತ್ತೆಂಟು ಹೋದ್ರೆ ಐದು ಉಳಿತೈತಿ, ಎಂತ ಐದು? ಮೈನಸ್ ಐದು. ಓಕೆ, ಅಲ್ಲಿ ಪ್ಲಸ್ ಐದು ಉಳಿತೈತಿ, ಇಲ್ಲಿ ಮೈನಸ್ ಐದು. ಓಕೆ, ನೆಕ್ಸ್ಟ್ ಎ ಗೊತ್ತು ನಮಗೆ, ಡಿ ಗೊತ್ತಾಯಿತು. ಈ ಪಟ್ ನಾವೇನ್ ಕಂಡುಹಿಡ್ಕೋಬಹುದು? ಇಪ್ಪತ್ತನೇ ಪದ ಕೇಳಿದಾರಲ್ವಾ, ಸೊ ಡೈರೆಕ್ಟ್ ಆಗಿ ಇಪ್ಪತ್ತನೇ ಪದ ಕಂಡುಹಿಡಿಯಬಹುದು. ಇಷ್ಟೇ ಫಾರ್ಮುಲಾ ಏನ್ ಹಾಕೋಣ? ಎ ಇಪ್ಪತ್ತು is equal to A plus nineteen D. ಈ ಸೂತ್ರನೂ ಹಾಕ್ಬೋದು, ನಿಮ್ಗೆ ಈಸಿ ಆಗುತ್ತೆ, ಸಣ್ಣದಾಗತ್ತಲ್ಲ ಅದಕ್ಕೆ. So is equal to A ಅಂದ್ರೆ ಎಷ್ಟಿದೆ? ಇನ್ನೂರ ಐವತ್ತ ಮೂರಿದೆ, ಪ್ಲಸ್ ಹತ್ತೊಂಬತ್ತು ಇಂಟು ಡಿ ಅಂದ್ರೆ ಮೈನಸ್ ಐದು. ಓಕೆ, ಇನ್ನೂರ ಐವತ್ಮೂರು. Okay, so plus into minus minus, ಈ ಚಿಹ್ನೆಗಳು ಇದು ಇದು ನೈನ್ ನೈನ್ಟೀನ್ ಚಿಹ್ನೆ ಪ್ಲಸ್ ಅಂತ ಇರುತ್ತೆ. ಓಕೆ, ಸೊ ನಿಮಗೆ ಕನ್ಫ್ಯೂಷನ್ ಆದ್ರೆ ಇನ್ನೊಂದು ಸ್ಟೆಪ್ ಮಾಡ್ಕೊಳ್ಳಿ. ಓಕೆ, ಹತ್ತೊಂಬತ್ತು ಇಂಟು ಮೈನಸ್ ಐದನ್ನ ಮಲ್ಟಿಪ್ಲಿಕೇಶನ್ ಮಾಡಿ, ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟಾಗುತ್ತೆ? ಹತ್ತೊಂಬತ್ತೈದಲೇ ತೊಂಬತ್ತೈದು ಆಗುತ್ತೆ. Okay, so plus into minus minus, ಐದೊಂಬತ್ತಲೆ ನಲ್ವತ್ತೈದಕ್ಕೆ ಐದು ನಾಲ್ಕು, ಐದ ಒಂದ್ಲೆ ಐದು ನಾಲ್ಕು ಒಂಬತ್ತು, ತೊಂಬತ್ತೈದು ಆಗುತ್ತೆ. ಓಕೆ, ಸೊ ಮೈನಸ್ ತೊಂಬತ್ತೈದು ಬರ್ಕೊಳ್ರಿ. ಚಿಹ್ನೆಗಳು ಕನ್ಫ್ಯೂಷನ್ ಆದ್ರೆ ಮಾತ್ರ ಮಾಡ್ಬೋದು, ಕ್ಲಿಯರ್ ಇತ್ತು ಅಂದ್ರೆ ಡೈರೆಕ್ಟಾಗಿ ಮಾಡ್ಬೋದು. ಪ್ಲಸ್ ಇಂಟು ಮೈನಸ್ ಮೈನಸ್ ತೊಂಬತ್ತೈದು. ಓಕೆ, ಇನ್ನೂರ ಐವತ್ಮೂರಲ್ಲಿ ತೊಂಬತ್ತೈದನ್ನ ಕಳೀರಿ. ಓಕೆ, ಸೊ ಮೂರಲ್ಲಿ ಹೋಗಲ್ಲ, ಹದಿಮೂರು ಆಕತಿ. ಹದಿಮೂರಲ್ಲಿ ಐದು ಹೋದ್ರೆ ನಮಗೆ ಎಷ್ಟು ಉಳಿತೈತಿ? ಐದು, ಹದಿಮೂರಲ್ಲಿ ಐದು ಹೋದ್ರೆ ಓಕೆ ಎಂಟು ಉಳಿ ಎಂಟು ಉಳಿತೈತಿ. ಓಕೆ, ಇಲ್ಲಿನ ಬಾರೋ ಕೊಟ್ಟಿರ್ತೀವಿ, ಇಲ್ಲಿ ನಾಲ್ಕು ಉಳಿತೈತಿ, ನಾಲ್ಕರಾಗ ಹೋಗಲ್ಲ, ಕೈಲ ತೆಗೆಂತ್ರಿ, ಹದಿನಾಲ್ಕು ಆಕತಿ. ಹದಿನಾಲ್ಕರಲ್ಲಿ ಒಂಬತ್ತು ಹೋದ್ರೆ ಇನ್ನೆಷ್ಟು ಉಳಿತೈತಿ? ಐದು ಉಳಿತೈತಿ. ಸೊ ಇಲ್ಲಿ ಒಂದು ಬಾರ ಹೋಗಿರ್ತೈತಿ, ಸೊ ಇಲ್ಲಿ ಒಂದೇ ಉಳಿದಿರ್ತೈತಿ, ಒಂದು. ನೂರ ಐವತ್ತೆಂಟು is equal to ನೂರ ಐವತ್ತೆಂಟು ಎ ಇಪ್ಪತ್ತು. ಓಕೆ.